ಸ್ನೇಹಿತರೇ ನಮಸ್ಕಾರ, ನಾನು Ravindra Joshi. ನಮ್ಮಲ್ಲಿ ಒಂದು ಗಾದೆ ಮಾತಿದೆ, ಏನಪ್ಪಾ ಅಂದರೆ ಇಲಿ ಹೋಯ್ತು ಅಂದರೆ ಹುಲಿ ಹೋಯ್ತು ಅಂತಾರೆ ಅಂತ. ಅಂದರೆ ಯಾವುದೇ ಒಂದು ವಿಷಯವನ್ನು ಉತ್ಪ್ರೇಕ್ಷೆ ಮಾಡಿ ಹೇಳುವುದಕ್ಕೆ ಈ ಗಾದೆ ಮಾತನ್ನು ಬಳಸುವಂಥದ್ದು. ಅರವಿಂದ್ ಕೇಜ್ರಿವಾಲ್ ಜೈಲಿನಿಂದ ಬಂದ ದಿನದಿಂದಲೂ ಇಲ್ಲಿವರೆಗೂ ನಡೆದಂಥ ವಿದ್ಯಮಾನಗಳೇನಿದಾವೆ ಅದನ್ನು ಈ ರೀತಿ ಉತ್ಪ್ರೇಕ್ಷೆ ಮಾಡಿ ಮಾತನಾಡುವಂಥ ಈ ಗಾದೆ ಮಾತಿಗೆ ಸೂಕ್ತವಾದಂಥದ್ದು ಅಂತ ನನಗೆ ಅನಿಸುತ್ತೆ. ಯಾಕೆ ಹೇಳ್ತೀನಿ ಅಂದರೆ ಮೊನ್ನೆ ನಡೆದಂಥ ಒಂದು ಘಟನೆ ತಮಗೆಲ್ಲ ಗೊತ್ತಿದೆ. ಏನಪ್ಪ, ಎರಡು ಮೆಟ್ರೋ ಸ್ಟೇಷನ್ಗಳು, ಒಂದು ಪಟೇಲ್ ನಗರ, ಇನ್ನೊಂದು ರಾಜೀವ್ ಚೌಕ್. ಅಲ್ಲಿ ಟ್ರೈನ್ನ ಕೋಚ್ ಮೇಲೆ ಬರೆದಿರ್ತಾರೆ, ಕೇಜ್ರಿವಾಲ್ ಚಲೆ ಜಾವ್ ನೈ ತೋ ಥಪ್ಪಡ್ ಖಾನ ಪಡ್ತಾ ಹೈ ಝಂಡೇವಾಲ್ ಕಿ ಮೀಟಿಂಗ್ ಮೇ. ಎರಡು ಸ್ಟೇಷನಲ್ಲಿ ಕೋಚ್ ಮೇಲೆ ಬರೆದಿರ್ತಾರೆ. ಬರೆದು ಅದನ್ನೇ ಫೋಟೋ ತೆಗೆದು ಇನ್ಸ್ಟಾಗ್ರಾಮಲ್ಲಿ ಹಾಕಲಾಗಿರುತ್ತೆ. AnkitGoel ಅನ್ನುವಂಥ ಹೆಸರಿನಲ್ಲಿ ಒಂದು ಅಕೌಂಟ್ನಲ್ಲಿ ಇದರ ಫೋಟೋ ಬಂದಿರುತ್ತೆ. ಯಾವಾಗ ಈ ರೀತಿಯಾದಂಥ ಗೋಡೆ ಬರಹವನ್ನು ನೋಡಲಾಗುತ್ತೋ, ಗ್ರಾಫಿಟಿ ಅಂತ ಕರೀತಾರೆ, ನೋಡಲಾಗುತ್ತೋ, ಇದನ್ನು ಯಾಕೆ ಬಳಸ್ಕೋಬಾರ್ದು ಅಂತ ಆಮ್ ಆದ್ಮಿ ಪಕ್ಷದವರು ತೀರ್ಮಾನ ಮಾಡ್ತಾರೆ. ಸಂಜಯ್ ಸಿಂಗ್ ಪತ್ರಿಕಾಗೋಷ್ಠಿ ಕೂಡ ಮಾಡಿಬಿಡ್ತಾರೆ. ಏನಂತ, ನರೇಂದ್ರ ಮೋದಿ ಅವರು ಯಾವ ರೀತಿ ಹೆದರ್ಕೊಂಡ್ಬಿಟ್ಟಿದ್ದಾರೆ ಅರವಿಂದ್ ಕೇಜ್ರಿವಾಲ್ಗೆ ಅಂದರೆ, ಇವರು ಅರವಿಂದ್ ಕೇಜ್ರಿವಾಲ್ರನ್ನ ಮುಗಿಸುವಂಥ ಪ್ರಯತ್ನ ಮಾಡ್ತಾ ಇದ್ದಾರೆ. ಅದರ ದ್ಯೋತಕವಾಗಿ ಈ ರೀತಿ ಗೋಡೆ ಬರಹಗಳನ್ನ ಬರೆಯಲಾಗ್ತಾ ಇದೆ, ಮೆಟ್ರೋ ಸ್ಟೇಷನಲ್ಲಿ ಬರೆಸಲಾಗ್ತಾ ಇದೆ. ನಾಳೆ ಏನಾದರೂ ಅರವಿಂದ್ ಕೇಜ್ರಿವಾಲ್ ಪ್ರಾಣಕ್ಕೆ ಹೆಚ್ಚು ಕಮ್ಮಿ ಆದರೆ ಅದಕ್ಕೆ ನರೇಂದ್ರ ಮೋದಿ ಮತ್ತು ಅಮಿತ್ ಶಾ ಕಾರಣ ಅಂತ ಒಂದು ದೊಡ್ಡದಾದಂಥ ಘೋಷಣೆಯನ್ನು ಮಾಡಿಬಿಡ್ತಾರೆ. ನನಗೆ ನಗು ಬರೋದೇನೆಂದರೆ, ಈ ದೇಶದಲ್ಲಿ ಒಂದೂವರೆ ರಾಜ್ಯದಲ್ಲಿರುವಂಥ ಪಕ್ಷ ಇದು ಆಮ್ ಆದ್ಮಿ ಪಕ್ಷ. ಅರ್ಧ ದಿಲ್ಲಿ, ಇನ್ನೊಂದು ಪಂಜಾಬ್, ಆದ್ದರಿಂದ ಒಂದೂವರೆ ರಾಜ್ಯ ಇವರಿಗೆ. ಇವರು ಪಕ್ಷದಲ್ಲಿರೋರು ಮೂರು ಜನ, ಎಂಕ ಅನ್ನೋಣ ಶೀನಾ ಅಂತ ನಮ್ಮಲ್ಲಿ ಹೇಳ್ತಾರೆ. ಆ ರೀತಿ ಇರುವಂಥದ್ದು. ಈ ದೇಶದಲ್ಲಿ ದೊಡ್ಡ ದೊಡ್ಡ ಕಾಂಗ್ರೆಸ್ನಂಥ ಪಕ್ಷದ ರಾಹುಲ್ ಗಾಂಧಿನ ಜಾಮೀನ್ ಮೇಲೆ ಹೊರಗಡೆ ಇದ್ದಾರೆ, ಅವ್ರನ್ನ ಒಳಗೆ ಹಾಕ್ಸಿಲ್ಲ ನರೇಂದ್ರ ಮೋದಿ, ಬರಲಿ ಫೈಟ್ ಮಾಡಲಿ ಅಂತ. ಯಾವತ್ತೂ ಒಳಗಡೆ ಹೋಗ್ಬೋದಿತ್ತು ಅವರು, ಜಾಮೀನಿನಲ್ಲಿ ತಾಯಿ ಮಗ ಇರೋದು, ಅವ್ರ ಬಗ್ಗೆನೇ ತಲೆ ಕೆಡ್ಸ್ಕೊಂಡಿಲ್ಲ. ಈ ಅರವಿಂದ್ ಕೇಜ್ರಿವಾಲ್ ಎನ್ನುವಂಥ ಪಡಪೋಷಿ ಬಗ್ಗೆ ನರೇಂದ್ರ ಮೋದಿ ಯಾಕೆ ತಲೆ ಕೆಡ್ಸ್ಕೊತಾರೆ ಮತ್ತು ಮೆಟ್ರೋ ಸ್ಟೇಷನ್ ಮೇಲೆ, ಮೆಟ್ರೋ ಕೋಚ್ ಮೇಲೆ ಅವ್ರು ಯಾಕೆ ಬರ್ಸ್ತಾರೆ? ಈಗ ಪೊಲೀಸರು ಇದರ ತನಿಖೆಯನ್ನು ನಡೆಸಿದರು. ತನಿಖೆ ನಡೆಸಿದ ಮೇಲೆ ವ್ಯಕ್ತಿ ಯಾರು ಅಂತ ಗೊತ್ತಾಯಿತು. ಹರಿಯಾಣದ ಒಂದು ಊರಿನಲ್ಲಿ ಒಬ್ಬ ಬ್ಯಾಂಕ್ ಮ್ಯಾನೇಜರ್ ಈತ. ಆಮ್ ಆದ್ಮಿ ಪಕ್ಷದ ಕಾರ್ಯಕರ್ತನಾಗಿದ್ದವನು. ಯಾವಾಗ ಇತ್ತೀಚಿನ ಭ್ರಷ್ಟಾಚಾರದ ಹಗರಣಗಳೆಲ್ಲ ಹೊರಗಡೆ ಬರ್ತಾವೋ ಆತ ಸಂಪೂರ್ಣವಾಗಿ ಭ್ರಮ ನಿರಸನಗೊಂಡ್ಬಿಡ್ತಾನೆ. ಏನು ಅರವಿಂದ್ ಕೇಜ್ರಿವಾಲ್ ಬಗ್ಗೆ ನಾವು ಇಷ್ಟೆಲ್ಲ ನಂಬಿಕೆಯನ್ನು ಇಟ್ಕೊಂಡಿದ್ವಿ, ನಾವು ಕಾರ್ಯಕರ್ತರ ಕೆಲಸ ಮಾಡಿದ್ವಿ, ಆದರೆ ಈಗ ನೋಡಿದರೆ ಈತ ಈ ರೀತಿಯಾದಂಥ ದೊಡ್ಡದಾದಂಥ ಕಾಂಡ ಮಾಡಿದ್ದಾರೆ ಅಂತ ಈತ ಬೇಸರಗೊಂಡು ಬಂದು ಸ್ಟೇಷನಲ್ಲಿ ಈ ರೀತಿ ಬರೆದು ಅದನ್ನು ಫೋಟೋ ತೆಗೆದು ಇನ್ಸ್ಟಾಗ್ರಾಮಲ್ಲಿ ಹಾಕಿ ತನ್ನ ಕೆಲಸಕ್ಕೆ ತಾವು ಹೋಗ್ಬಿಡ್ತಾನೆ. CCTV ಇರ್ತಾವೆ ಮೆಟ್ರೋ ಸ್ಟೇಷನಲ್ಲಿ, ಪೊಲೀಸರು ಪತ್ತೆ ಹಚ್ತಾರೆ, ಯಾರು ಬರೆದಿದ್ದಾರೆ ಏನು ಕಂಡುಹಿಡಿತಾರೆ, CCTV footage ತೊಗೋತಾರೆ, ನೋಡ್ತಾರೆ, ಆಮೇಲೆ ಇನ್ಸ್ಟಾಗ್ರಾಮ್ ಸೋಷಿಯಲ್ ಮೀಡಿಯಾದ ಅಕೌಂಟ್ ಚೆಕ್ ಮಾಡ್ತಾರೆ. ಮಾಡಿ ಈತನನ್ನು ಹಿಡ್ಕೊಂಬಂದು ಈಗ ಬಂಧಿಸಿದ್ದಾರೆ. ಆತ ಹೇಳಿಕೆಯನ್ನು ಕೊಟ್ಟಿದ್ದಾನೆ, ನನಗೆ ಅರವಿಂದ್ ಕೇಜ್ರಿವಾಲ್ ಬಗ್ಗೆ ಇನ್ನಿಲ್ಲದ ಹಾಗೆ ನಿರೀಕ್ಷೆಗಳಿದ್ದು, ಈ ದೇಶವನ್ನು ಉದ್ಧಾರ ಮಾಡ್ತಾರೆ ಅಂದ್ಕೊಂಡಿದ್ವಿ, ಆದರೆ ಈ ರೀತಿಯಾದಂಥ ಭ್ರಷ್ಟಾಚಾರದಲ್ಲಿ ಸಿಲುಕಿ ಈತ ದೇಶವನ್ನು ಅರಾಜಕತೆ ತಳ್ತಾ ಇದ್ದಾನೆ, ಅದನ್ನು ತಡೆಯಲಾರದೆ ನಾನು ರೀತಿ ಬರೆದಿದ್ದೇನೆ, ಬೇರೆ ಏನೂ ಉದ್ದೇಶ ಇರಲಿಲ್ಲ ಅಂತ. ಈಗ ಒಂದು ಇದರಿಂದ ಅರವಿಂದ್ ಕೇಜ್ರಿವಾಲ್ ಯಾವ ರೀತಿ ಉತ್ಪ್ರೇಕ್ಷೆ ಮೂಲಕ ನರೇಂದ್ರ ಮೋದಿ ಅವ್ರನ್ನ ಟಾರ್ಗೆಟ್ ಮಾಡಲಿಕ್ಕೆ ಪ್ರಯತ್ನ ಮಾಡ್ತಾರೆ ಅನ್ನೋದು ಇದಕ್ಕಿಂತ ಒಳ್ಳೆಯ ಉದಾಹರಣೆ ನಿಮಗೆ ಬೇಕಾಗಿಲ್ಲ. ಎರಡನೇದ್ದು ಹೇಳ್ತೀನಿ. ಎರಡನೇದ್ದು ಇವರ ತಂದೆ ಗೋವಿಂದ ರಾಮ್ ಅಂತೇಳಿ, ತಾಯಿ ಗೀತಾದೇವಿ. ಅರವಿಂದ್ ಕೇಜ್ರಿವಾಲ್ ಅವ್ರ ತಂದೆ ತಾಯಿ. ತಂದೆ ಬಿರ್ಲಾ ಇನ್ಸ್ಟಿಟ್ಯೂಟ್ ಆಫ್ ಟೆಕ್ನಾಲಜಿಲಿ ಎಂಜಿನಿಯರಿಂಗ್ ಓದಿದರು, ಮೇಸ್ರಾ ಅನ್ನುವಂಥಲ್ಲಿ. ಅದಾದಮೇಲೆ ಎಂಜಿನಿಯರ್ ಆಗಿದ್ದರು. ತಾಯಿ ಗೀತಾದೇವಿಯವರು. ಇವರು ಹರಿಯಾಣ ಮೂಲದವರು. 1968ರಲ್ಲಿ ಅರವಿಂದ್ ಕೇಜ್ರಿವಾಲ್ ಜನಿಸಿದ್ದು. ಮುಂದಿನ ಅವ್ರ ಕತೆ ಗೊತ್ತಿದೆ, ಆತನ ಜೀವನ ಚರಿತ್ರೆ ನಾನು ಹೇಳೋದಿಲ್ಲ. ಯಾಕೆ ಗೋವಿಂದರಾಮನ್ನ ಇವತ್ತು ನಾನು ಪ್ರಸ್ತಾಪ ಮಾಡ್ತಾ ಇದ್ದೀನಿ, ಯಾಕೆ ಗೋವಿಂದರಾಮನ್ನ ಪ್ರಸ್ತಾಪ ಮಾಡ್ತಾ ಇದ್ದೀನಿ ಅಂತಂದರೆ, ನಿನ್ನೆ ಭಾಳ ದೊಡ್ಡದಾದಂಥ ವಿದ್ಯಮಾನ ಆಯಿತು. ಏನು, ರಾಷ್ಟ್ರೀಯ ವಾಹಿನಿಯಲ್ಲಿ ಅರವಿಂದ್ ಕೇಜ್ರಿವಾಲ್ ಇನ್ನಿಲ್ಲದ ಹಾಗೆ ಗಂಟ್ಲು ಹರ್ಕೊಂಡ್ರು. ಏನಂತ, ನಮ್ಮ ತಂದೆ ತಾಯಿಗಳಿಗೆ ಕಿರುಕುಳ ಕೊಡ್ತಾ ಇದ್ದಾರೆ. ಯಾರು? ದಿಲ್ಲಿ ಪೊಲೀಸರು. SIT ನೇಮಿಸಿದ್ದಾರೆ. ಆ SIT Bibhav ಕುಮಾರ್ನ ತನಿಖೆ ಮಾಡುವ ಸಂದರ್ಭದಲ್ಲಿ ಇವರಿಬ್ಬರು ಅಲ್ಲಿ ನಮ್ಮ ಮನೆಯಲ್ಲೇ ಇದ್ದರು. ಆದ್ದರಿಂದ ಅವರನ್ನು ಇನ್ನಿಲ್ಲದ ಹಾಗೆ ವಿಚಾರಣೆ ಪಡಿಸಿ ಅವರಿಗೆ ಯಾತನೆಯನ್ನು ಕೊಡ್ತಾ ಇದ್ದಾರೆ, ವೇದನಾಮಯ ಜೀವನ ಆಗಿದೆ ಅಂತ. ಅದ್ರ ಜೊತೆ ಒಂದು ವಿಡಿಯೋವನ್ನು ಬೇರೆ ಇವ್ರದ್ದೊಂದು ವ್ಯವಸ್ಥೆ ಇದೆ. ಸೋಷಿಯಲ್ ಮೀಡಿಯಾನ ತುಂಬ ಚೆನ್ನಾಗಿ ಬಳಸ್ಕೊಳ್ಳೋರು ಈ ದೇಶದಲ್ಲಿ ಯಾರಾದರೂ ಆಗಿದ್ದರೆ ಅದು ಆಮ್ ಆದ್ಮಿ ಪಕ್ಷದವರು. ಇವತ್ತು ಆ ಪಕ್ಷ ಏನಾದರೂ ಅಸ್ತಿತ್ವದಲ್ಲಿದ್ದರೆ ಅವರು ಎಲೆಕ್ಟ್ರಾನಿಕ್ ಮೀಡಿಯಾ ಮತ್ತು ಸೋಷಿಯಲ್ ಮೀಡಿಯಾನ ಅತ್ಯಂತ ಶಕ್ತಿಯುತವಾಗಿ ಸಮರ್ಥವಾಗಿ ಬಳಸ್ಕೊಳ್ಳುವಂಥ ವ್ಯವಸ್ಥೆ ಅವರಲ್ಲಿದೆ. ಸೋಷಿಯಲ್ ಮೀಡಿಯಾ ಭಾಳ ಸ್ಟ್ರಾಂಗ್ ಆಗಿರುವಂಥದ್ದು. ಏನು ಮಾಡ್ತಾರೆ, ಗೋವಿಂದರಾಮ್ ಏನಿದಾರಲ್ಲ ಅವ್ರ ತಂದೆ, ಅವ್ರ ಕೈ ಹಿಡ್ಕೊಂಡು ಲಾನ್ನಲ್ಲಿ ನಡ್ಸ್ಕೊಂಡ್ ಬರುವಂಥ ಒಂದು ವಿಡಿಯೋ ಹಾಕ್ತಾರೆ ಅರವಿಂದ್ ಕೇಜ್ರಿವಾಲ್. ಅಂದರೆ ಈ ಮನುಷ್ಯ ದುರ್ಬಲರಾಗಿದ್ದಾರೆ, ವಯಸ್ಸಾಗಿದ್ದಾರೆ, ಕೃಷಕಾಯರಾಗಿದ್ದಾರೆ, ಬದುಕಿನ ಸಂಧ್ಯಾಕಾಲದಲ್ಲಿದ್ದಾರೆ ಅನ್ನುವಂಥ ಒಂದು ಸಹಾನುಭೂತಿಯನ್ನು ಗಿಟ್ಟಿಸ್ಲಿಕ್ಕೆ. ಇದೇ ಗೋವಿಂದರಾಮ್ ಅವರು ಈ ಅರವಿಂದ್ ಕೇಜ್ರಿವಾಲ್ ಜೈಲಿನಿಂದ ಬಂದಂಥ ಸಂದರ್ಭದಲ್ಲಿ ಚಿರಯೌವನಿಗನಂತೆ ಬಂದು ಆತನ ಮಗನನ್ನು, ತನ್ನ ಮಗನನ್ನು ತಬ್ಬಿಕೊಂಡಿರ್ತಾರೆ. ಆ ಫೋಟೋಗಳು ಎಲ್ಲ ಕಡೆ ವೈರಲ್ ಆಗಿದ್ದಾವೆ. ಅವತ್ತವ್ರಿಗೆ ವಯಸ್ಸಾಗಿರಲಿಲ್ಲ, ಕೃಷಕಾಯರಾಗಿರಲಿಲ್ಲ. ಈಗ ಯಾವಾಗ ಅವರು ಉಪಟಳ ಕೊಡ್ತಾರೆ ಅಂತ ಇವರು AtishiMarlena ಪತ್ರಿಕಾಗೋಷ್ಠಿ ಮಾಡ್ತಾರೆ. ದಿಲ್ಲಿ ಪೊಲೀಸರ ವಿರುದ್ಧವಾಗಿ ಒಂದು ಪತ್ರಿಕಾಗೋಷ್ಠಿ ಕೂಡ ಮಾಡ್ತಾರೆ. ಪ್ರತಿ ದಿವಸ ಇವರು ಪತ್ರಿಕಾಗೋಷ್ಠಿ ಮಾಡ್ತಾರೆ. ಅದಕ್ಕೆ ಪೂರಕವಾಗಿ ಈತ ಒಂದು ವಿಡಿಯೋ ಬಿಡ್ತಾರೆ. ಒಂದು ಸುಮ್ಮನೆ ಮನೆಯಿಂದ ಹೊರಗಡೆ ಲಾನ್ನಲ್ಲಿ ನಡ್ಕೊಂಬರೋದು. ಏನಕ್ಕೆ ವಿಡಿಯೋ ಬಿಟ್ಟರು ಯಾರಿಗೂ ಗೊತ್ತಿಲ್ಲ. ಅಂದರೆ ಒಂದು ಸಾಕ್ಷ್ಯವನ್ನು ಇಟ್ಕೊಳ್ಳಿಕ್ಕೆ. ಮಜಾ ಏನು ಗೊತ್ತಾ, ದಿಲ್ಲಿ ಪೊಲೀಸರು ತಕ್ಷಣ ಒಂದು ಸ್ಟೇಟ್ಮೆಂಟನ್ನು ಕೊಡ್ತಾರೆ. ನಮಗೆ ಅವರ ತಂದೆ ತಾಯಿಯವರ ಸ್ಟೇಟ್ಮೆಂಟ್ ತಗೊಳ್ಬೇಕಾದ ಅಗತ್ಯವೂ ಇಲ್ಲ, ಹೇಳಿಕೆ ತೆಗೆದುಕೊಳ್ಳಬೇಕಾದ ಅಗತ್ಯವೂ ಇಲ್ಲ, ಮತ್ತು ಅಂಥ ಯಾವ ಪ್ರಯತ್ನಗಳು ನಡೆದಿಲ್ಲ, ನಾವು ಅವರ ಮನೆಗೂ ಹೋಗಿಲ್ಲ, ಅವರ ವಿಚಾರಣೆಯನ್ನು ಮಾಡಿಲ್ಲ, ಸಂಪೂರ್ಣವಾಗಿ ಸುಳ್ಳನ್ನು ಹೆಣೆದಿದೆ ಆಮ್ ಆದ್ಮಿ ಪಕ್ಷ. ಸುಳ್ಳು ಪತ್ರಿಕಾಗೋಷ್ಠಿ ಮಾಡಿದ್ದಾರೆ AtishiMarlena. ಅಲ್ಲಿಗೆ ಕೇವಲ 24 ಗಂಟೆಗಳಲ್ಲಿ ಇವರು ಸುಳ್ಳು ಹೇಗೆ ಬೆಳಕಿಗೆ ಬಂತು ಅನ್ನೋದನ್ನು ನೋಡಿ. ಇನ್ನು ಗೋವಿಂದರಾಮ್ ಬಗ್ಗೆ ಇರುವಂಥ ಒಂದು ದೊಡ್ಡದಾದಂಥ ಆರೋಪವನ್ನು ಹೇಳ್ತೇನೆ. ಈ ನಿನ್ನೆಯ ಅಮರ್ ಉಜಾಲಾ ಪತ್ರಿಕೆಯಲ್ಲಿ ಬಂದಿರುವಂಥದ್ದು ಏನಂತ, ಈ ಗೋವಿಂದರಾಮ್ ಎನ್ನುವಂಥ ವ್ಯಕ್ತಿ ಗೀತಾದೇವಿ ಅಂದರೆ ಇವ್ರ ಪತ್ನಿ ಹೆಸರು, ಗೀತಾದೇವಿ ಹೆಸರಿನಲ್ಲಿ ಒಂದು ಪ್ರಾಪರ್ಟಿಯನ್ನು ರಿಜಿಸ್ಟರ್ ಮಾಡ್ಕೋತಾರೆ. ಯಾರ ಪ್ರಾಪರ್ಟಿ ರಿಜಿಸ್ಟರ್ ಮಾಡ್ಕೋತಾರೆ? ಸ್ವತಃ ತನ್ನ ಸೋದರಿಯ ಪ್ರಾಪರ್ಟಿಯನ್ನು ತನ್ನ ತಾಯಿ ಆಕೆಯ ಸೀತಾದೇವಿ ಅಂತ ಹೆಸರು ಹಾಕಿ, ಸೀತಾದೇವಿ ಅವ್ರ ತಾಯಿ ಹೆಸರು, ಆ ಹೆಸರಿನಲ್ಲಿ ವಾಪಸ್ ಟ್ರಾನ್ಸ್ಫರ್ ಮಾಡಿ ರಿಜಿಸ್ಟರ್ ಮಾಡ್ಕೋತಾರೆ ಬಹದ್ದೂರ್ಗಢದಲ್ಲಿ. ಬಹದ್ದೂರ್ಗಢದಲ್ಲಿ ಈ ಥರ ರಿಜಿಸ್ಟರ್ ಮಾಡಿಕೊಂಡಾಗ ಆಕೆಯ ಸೋದರಿ ಇವರ ಮನೆ ಎದುರುಗಡೆ ಪ್ರತಿಭಟನೆಯನ್ನು ನಡೆಸ್ತಾರೆ. ಈತ ಸುಳ್ಳು ದಾಖಲಾತಿಗಳನ್ನು ಕೊಟ್ಟು ನಮ್ಮ ಆಸ್ತಿಯನ್ನು ಹೊಡೆದಿದ್ದಾರೆ ಗೋವಿಂದರಾಮ್, ಅಂದರೆ ಅರವಿಂದ್ ಕೇಜ್ರಿವಾಲ್ ಅವರ ಅಪ್ಪ ಅನ್ನುವಂಥ ಮಾಹಿತಿಯನ್ನು ಹೊರಗಡೆ ಹಾಕ್ತಾರೆ. ಈ ಮಧ್ಯೆ ಅರವಿಂದ್ ಕೇಜ್ರಿವಾಲ್ ಅವರು ಕೊನೆಗೂ ಬಾಯಿ ಬಿಡ್ತಾರೆ, ಏನಂತ, ಈ ಸ್ವಾತಿ ಮಾಲಿವಾಲ್ ಪ್ರಕರಣದಲ್ಲಿ ಇದರ ಕುರಿತು ನಾನು ಮಾತನಾಡಲಿಕ್ಕೆ ಆಗೋದಿಲ್ಲ, ಏಕೆಂದರೆ ಸಬ್ ಜುಡಿಸ್, ನಾನು ಮಾತನಾಡಿದ್ರಿಂದ ಅದು ಪ್ರಕರಣ ಇತ್ಯರ್ಥ ಆಗೋದು, ಹಾದಿ ತಪ್ಪಬಹುದು ವಿಚಾರಣೆ, ಅದಕ್ಕೋಸ್ಕರ ಇದ್ರ ಬಗ್ಗೆ ಮಾತಾಡೋದಿಲ್ಲ. ನೋಡಿ ಹೇಗಿದೆ, ಈತ ಉಳಿದ ಎಲ್ಲ ವಿಚಾರಗಳಲ್ಲಿ ಕಾನೂನನ್ನು ಗಾಳಿಗೆ ತೂರ್ತಾರೆ. ಯಾವ ಷರತ್ತುಗಳಿಂದ ಹೊರಗಡೆ ಬಂದಿದ್ದರೋ ಆ ಷರತ್ತುಗಳನ್ನು ಜೈಲಿಂದ ಹೊರಗೆ ಬಂದ ತಕ್ಷಣ ಗಾಳಿಗೆ ತೂರ್ತಾರೆ. ಯಾವಾಗ ತಾನು ಉತ್ತರ ಕೊಡಬೇಕಾಗತ್ತೋ, ಉತ್ತರದಾಯಿ ಆಗ್ತಾರೋ ಆ ಸಂದರ್ಭದಲ್ಲಿ ನಾನು ಸಬ್ ಜುಡಿಸ್ ಆಗಿರೋದ್ರಿಂದ ಇದ್ರ ಕುರಿತು ಮಾತಾಡೋದಿಲ್ಲ, ಇದು ನಿಷ್ಪಕ್ಷಪಾತವಾದಂಥ ತನಿಖೆ ಆಗಲಿ. ಅಲ್ಲ ಸ್ವಾಮಿ, ನಿಮ್ಮದೇ ರಾಜ್ಯಸಭಾ ಸದಸ್ಯ ಹೇಳಿದ್ದಾರೆ ನಿಮ್ಮ ಡ್ರಾಯಿಂಗ್ ರೂಮ್ನಲ್ಲಿ ಹೊಡೆದಿದ್ದಾನೆ Bibhavkumar ಅಂತ, ಆತನಲ್ಲಿ ಪಕ್ಕದಲ್ಲಿ ಕೂಡ್ಸ್ಕೊಂಡು ಲಖನೌ ಕರ್ಕೊಂಡು ಹೋಗ್ತೀರಿ, ಮತ್ತು ಆತನ ಜೈಲಿಗೆ ಹಾಕಿದ್ದಕ್ಕೆ ಅವನೊಬ್ಬನೇ ಯಾಕೆ ಜೈಲಿಗೆ ಹಾಕ್ತೀರಿ, ನಮ್ಮನ್ನೆಲ್ಲರನ್ನೂ ಒಟ್ಟಿಗೆ ಜೈಲು ಹಾಕಿ ಅಂತ ಭಾನುವಾರ ದಿವಸ ಪ್ರತಿಭಟನೆ ಮಾಡ್ತೀರಿ. ಸ್ವತಃ ನಿಮ್ಮ ಪಾರ್ಟ್ನರ್ ಇನ್ ಕ್ರೈಮ್ ಮನೀಶ್ ಸಿಸೋಡಿಯಾ ಜೈಲಿಗೆ ಹೋದಾಗಲೇ ನೀವು ಈ ರೀತಿ ಪ್ರತಿಭಟನೆ ಮಾಡಲಿಲ್ಲ, ಒಬ್ಬ ಸಹಾಯಕನ ಬಂಧಿಸಿದ್ದಕ್ಕೆ ಈ ರೀತಿ ವ್ಯಗ್ರರಾಗಿದ್ದೀರಿ. ಈಗ ಅದ್ರ ಬಗ್ಗೆ ಸ್ಟೇಟ್ಮೆಂಟ್ ಕೊಡು ಅಂತಂದರೆ ಸಬ್ ಜುಡೀಸ್ ಅಂತ ಹೇಳ್ತಾರೆ. ಅಂದರೆ ಅರವಿಂದ್ ಕೇಜ್ರಿವಾಲ್ ತಾನೊಬ್ಬನೇ ಬುದ್ಧಿವಂತ ಅಂತ ಪರಿಭಾವಿಸಿದ್ದಾರೆ. ಆದರೆ ದಿನದಿಂದ ದಿನಕ್ಕೆ ಹೇಗೆ ಪ್ರಕರಣ ಜಟಿಲ ಆಗ್ತಾ ಇದೆ ಅಂದರೆ, ಇವತ್ತು ANIಗೆ ಸಂದರ್ಶನವನ್ನು ಕೊಟ್ಟಿದ್ದಾರೆ ಸ್ವಾತಿ ಮಾಲಿವಾಲ್. ಅದರ ಕುರಿತು ಮತ್ತೆ ಮುಂದಿನ ಸಂಚಿಕೆಯಲ್ಲಿ ಮಾತಾಡ್ತೀನಿ. ಸಂಚಿಕೆ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಫಾಲೋ ಮಾಡಿ, ಶೇರ್ ಮಾಡಿ. ನಮ್ಮ ಮುಕ್ತ ಪತ್ರಿಕೋದ್ಯಮಕ್ಕೆ ದಯವಿಟ್ಟು ಆರ್ಥಿಕವಾಗಿ ಬೆಂಗಾವಲಾಗಿ. ನಮಸ್ಕಾರ.